ಓಂ ನಮಃ ಶಿವಾಯ. ಈ ಹಿಂದಿನ ವಿಡಿಯೋದಲ್ಲಿ ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡೋದ್ರಿಂದ, ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಹತ್ರ, ಪ್ರತಿಯೊಬ್ಬ ಜೀವಿ ಹತ್ರ ಏನು ದೇವ್ರು ಕೊಟ್ಟಿದ್ದಾನೋ ಸುಪ್ತ ಮನಸ್ಸು, ಅವರಲ್ಲೇ ಇರತಕ್ಕಂಥ ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಉಂಟು ಮತ್ತು ಆ ಸುಪ್ತ ಮನಸ್ಸಿಗೆ ಏನೆಲ್ಲ ಶಕ್ತಿಗಳುಂಟು, ಅದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ಚರ್ಚೆ ಮಾಡಿದ್ವು. ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೋಸ್ಕರ, ಕಾರಣ ಎಕ್ಸಾಮ್ಸ್ ಹತ್ರ ಇರೋದ್ರಿಂದ ಅವರಿಗೆ ಅವರದೇ ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡೋದ್ರಿಂದ ಅವ್ರಿಗೇನು ಲಾಭ ಆಗುತ್ತೆ. ಇನ್ನು ಕೇವಲ 2ರಿಂದ 3 ತಿಂಗಳ ಎಕ್ಸಾಮ್ಸ್ ಇರೋದ್ರಿಂದ ಅಟ್ಲೀಸ್ಟ್ 2-3 ತಿಂಗಳ ಸಮಯ, 2-3 ತಿಂಗಳಲ್ಲಿ ಏನೆಲ್ಲ ಅವರು ಪ್ರಯೋಜನವನ್ನು ಪಡಿಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ಕೊಡ್ತೀನಿ. ಒಬ್ಬ ವಿದ್ಯಾರ್ಥಿ, ನಮ್ಮ ಪ್ರಕಾರ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಶಾಲೆಗೆ ಹೋಗ್ತಕ್ಕಂಥವನಿಗೆ ಟಾಪರ್ ಆಗ್ತಕ್ಕಂಥ ಎಲ್ಲ ಶಕ್ತಿಗಳು ಆ ವ್ಯಕ್ತಿಯ ಮನಸ್ಸಲ್ಲಿ ಆಲ್ರೆಡಿ ಇರುತ್ತೆ. ಅವನು ಫೇಲ್ ಆಗುವಂಥ ವಿದ್ಯಾರ್ಥಿ ಆಗಿರಲಿ, ಅವರೇ ಸ್ಟೂಡೆಂಟ್ಸ್ ಆಗಿರಲಿ, ಟಾಪರೇ ಆಗಿರಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಟಾಪರ್ ಆಗ್ತಕ್ಕಂಥ ಒಂದು ಶಕ್ತಿ ಆ ವ್ಯಕ್ತಿಯ ಮನಸ್ಸಲ್ಲಿ ದೇವರು ಈಗಾಗಲೇ ಅವನಿಗೆ ಕೊಟ್ಟಿರ್ತಾನೆ. ಕೆಲವೊಬ್ಬರಿಗದು ಸಬ್ಕಾನ್ಷಿಯಸ್ಸಲ್ಲಿ ಸುಪ್ತವಾಗಿರುತ್ತೆ, ಕೆಲವೊಬ್ಬರಿಗದು ಕಾನ್ಷಿಯಸ್ ಮೈಂಡಲ್ಲಿ ವ್ಯಕ್ತ ಆಗಿರುತ್ತೆ. ಯಾರಿಗೆ ಈ ಟಾಪರ್ ಆಗುವಂಥ ಶಕ್ತಿಗಳು ವ್ಯಕ್ತ ಆಗಿರುತ್ತವೋ ಅಂಥವ್ರವರು ಟಾಪರ್ ಆಗ್ತಾರೆ. ಯಾರಲ್ಲಿ ಸುಪ್ತವಾಗಿರುತ್ತೋ ಅವರು ಅವರೇ ಸ್ಟೂಡೆಂಟ್ ಆಗಿರ್ತಾರೆ ಅಥವಾ ಫೇಲ್ ಅಂದರೆ ತುಂಬ ಹಿಂದುಳಿದ ವ್ಯಕ್ತಿ ಆಗಿರ್ತಾನೆ ವಿದ್ಯಾರ್ಥಿ. ಇಷ್ಟೇ ಡಿಫ್ರೆನ್ಸ್ ಒಬ್ಬ ಟಾಪರಿಗೂ ಮತ್ತೊಬ್ಬ ಅವರೇ ಸ್ಟೂಡೆಂಟಿಗೂ ಮತ್ತು ಎಜುಕೇಷನಲ್ಲಿ ತುಂಬ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಿರೋ ವ್ಯತ್ಯಾಸ ಇದೊಂದೇ. ಯಾರಲ್ಲಿ ಕೆಲವೊಂದು ಮೆಮೊರಿ ಪವರ್ಸ್ಗಳಾಗಿರಲಿ, ಕಾನ್ಸಂಟ್ರೇಷನ್ ಆಗಿರಲಿ, ಲರ್ನಿಂಗ್ ಸ್ಕಿಲ್ಸ್ ಆಗಿರಲಿ, ಮೆಂಟಲ್ ಎಬಿಲಿಟಿ ಆಗಿರಲಿ, ಕಾನ್ಫಿಡೆಂಟ್ ಆಗಿರಲಿ, ಯಾರ್ದು ವ್ಯಕ್ತ ಆಗಿರುತ್ತೋ, ಅಂದರೆ ಆಲ್ರೆಡಿ ಕಾನ್ಷಿಯಸ್ ಮೈಂಡಲ್ಲಿ ಬಂದಿರುತ್ತೋ ಆ ವ್ಯಕ್ತಿ ಟಾಪರ್ ಆಗ್ತಾನೆ ವಿದ್ಯಾರ್ಥಿ. ಯಾರಲ್ಲಿ ಈ ಎಲ್ಲ ಶಕ್ತಿಗಳು ಅವರು ದೇವರು ಆಲ್ರೆಡಿ ಅವರ ಒಳಗಡೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇದು ಆಲ್ರೆಡಿ ಇದೆ, ಬಟ್ ಅದನ್ನು ಅವರು ವ್ಯಕ್ತ ಮಾಡಿರಲ್ಲ, ಅದು ವ್ಯಕ್ತ ಆಗಿರೋದಿಲ್ಲ, ಅಂಥವರು ಅವರೇ ಸ್ಟೂಡೆಂಟ್ಸ್ಗಳಾಗಿರ್ತಾರೆ ಅಥವಾ ಎಜುಕೇಷನಲ್ಲಿ ಹಿಂದುಳಿದಿರ್ತಾರೆ. ಸೊ ಈ 2 ಮಿನಿಟ್ಸ್ ಟೆಕ್ನಿಕ್ಸಿಂದ ನಾವೇನು ಮಾಡ್ತೀವಿ ಅಂತೇಳಿದರೆ, ಈ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೆಲ್ಲ ಈ ಶಕ್ತಿಗಳು ಇದಾವೋ ಅದನ್ನು ಜಾಗೃತ ಮಾಡ್ತಾ ಹೋಗ್ತಕ್ಕಂಥ ಒಂದು ಕ್ರಿಯೆ ಇದು. ಯಾವುದು? ಈ 2 ಮಿನಿಟ್ಸ್ ಟೆಕ್ನಿಕ್ಸ್. ಈ 2 ಮಿನಿಟ್ಸ್ ಟೆಕ್ನಿಕ್ಸ್ ಏನು ಮಾಡುತ್ತೆ? ಸಬ್ಕಾನ್ಷಿಯಸ್ ಮೈಂಡಲ್ಲಿರ್ತಕ್ಕಂಥ ಆ ಎಲ್ಲ ಶಕ್ತಿಗಳನ್ನು ಅದು ಜಾಗೃತ ಮಾಡ್ತಾ ಕಾನ್ಷಿಯಸ್ ಮೈಂಡಿಗೆ ಬರೋ ಥರ ನೋಡ್ಕೊಳ್ಳುತ್ತೆ. ಸೊ ಎಷ್ಟೆಷ್ಟು ಈ ಎಲ್ಲ ಶಕ್ತಿಗಳು ವ್ಯಕ್ತ ಆಗ್ತಾ ಹೋಗ್ತಾವೋ ಆ ವಿದ್ಯಾರ್ಥಿಯಲ್ಲಿ ಎಕ್ಸಾಮ್ಸಲ್ಲಿ ಅಷ್ಟಷ್ಟು ಮಾರ್ಕ್ಸ್ಗಳು ಜಾಸ್ತಿ ಆಗ್ತಾ ಹೋಗ್ತಾವೆ. That's a simple. ಇದು ಇಷ್ಟ ಅರ್ಥ ಆಯಿತು ಅಂತೇಳಿದರೆ ಅವು ಎಂಥ ಆವ್ರೇಜ್ ವಿದ್ಯಾರ್ಥಿ ಆಗಿರಲಿ ಅಥವಾ ತುಂಬ ಹಿಂದುಳಿದ ವಿದ್ಯಾರ್ಥಿ ಆಗಿರಲಿ, ಆ ವಿದ್ಯಾರ್ಥಿಯನ್ನು ಟಾಪರಾಗಿ ಅಥವಾ ತುಂಬ ಬುದ್ಧಿವಂತ ವ್ಯಕ್ತಿಯಾಗಿ ವಿದ್ಯಾರ್ಥಿಯಾಗಿ ನಾವು ಅವ್ರನ್ನ ಕನ್ವರ್ಟ್ ಮಾಡ್ಬೋದು. Because ನಾನು ನೂರಾರು ಜನಗಳಿಗೆ ಇದೇ ಒಂದು ಟೆಕ್ನಿಕ್ಸನ್ನು ಯೂಸ್ ಮಾಡಿಕೊಂಡು ತುಂಬ ವಿದ್ಯಾರ್ಥಿ, ಹಿಂದುಳಿದ ವಿದ್ಯಾರ್ಥಿ ಅಥವಾ ಆವ್ರೇಜ್ ವಿದ್ಯಾರ್ಥಿ ಆಗಿರ್ತಾರೆ, ಅವರನ್ನು ಬುದ್ಧಿವಂತ ವಿದ್ಯಾರ್ಥಿ, ಹೆಚ್ಚೆಚ್ಚು ಮಾರ್ಕ್ಸ್ ಟಾಪರಾಗಿ ಕನ್ವರ್ಟ್ ಮಾಡಿರ್ತಕ್ಕಂಥ ಒಂದು ಲಾಜಿಕ್ ಇದೆ. ಸೊ ಯಾವ ವ್ಯಕ್ತಿಗೂ ಸಹ, ಯಾವ ವಿದ್ಯಾರ್ಥಿಗೂ ಸಹ ಟಾಪರ್ ಆಗ್ತಕ್ಕಂಥ ಎಲ್ಲ ಶಕ್ತಿಗಳು ಆ ವ್ಯಕ್ತಿಯಲ್ಲಿ ಈಗಾಗಲೇ ಇರ್ತವೆ. ಕೆಲವೊಬ್ಬರಿಗೆ ಅದು ವ್ಯಕ್ತ ಆಗಿರುತ್ತೆ, ಕೆಲವೊಬ್ಬರಿಗೆ ಅದು ಅವ್ಯಕ್ತ. ಅವ್ಯಕ್ತ ಮೀನ್ಸ್ ಸುಪ್ತವಾಗಿರುತ್ತೆ. ಯಾರಿಗೆ ವ್ಯಕ್ತ ಆಗಿರುತ್ತೋ ಅವ್ನು ಟಾಪರ್ ಆಗ್ತಾ ಇರ್ತಾನೆ ಪ್ರತಿ ಪ್ರತಿ ಎಕ್ಸಾಮ್ಸಲ್ಲೂ, ಪ್ರತಿ ವರ್ಷ, ಪ್ರತಿ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೂ. ಯಾರಲ್ಲಿ ಅದು ಸುಪ್ತವಾಗಿರುತ್ತೆ, ಎಷ್ಟು ಪ್ರಮಾಣದಲ್ಲಿ ಅದು ಸುಪ್ತವಾಗಿರುತ್ತೆ, ಅಷ್ಟಷ್ಟು ಮಾರ್ಕ್ಸ್ಗಳು ಅಷ್ಟಷ್ಟು ಅವನ ಎಕ್ಸಾಮ್ಸಲ್ಲಿ ಅಥವಾ ಒಂದು ಎಜುಕೇಷನ್ ಸ್ಥಿತಿಗತಿಗಳು ಆ ಪ್ರಮಾಣದಲ್ಲಿರುತ್ತೆ. ಸೊ ಹೆಚ್ಚೆಚ್ಚು ವ್ಯಕ್ತ ಆಗಿದ್ದವ್ರಿಗೆ ಹೆಚ್ಚೆಚ್ಚು ಮಾರ್ಕ್ಸ್ಗಳು ಬರ್ತವೆ. ಯಾರಲ್ಲಿ ವ್ಯಕ್ತ ತುಂಬ ಕಡಿಮೆ ಇರುತ್ತೋ ಅವರಿಗದು ಮಾರ್ಕ್ಸ್ಗಳು ತುಂಬ ಕಡಿಮೆ ಬರ್ತಾ ಇರ್ತವೆ. ನೀವು ಯಾರನ್ನೇ ಕೇಳಿ, ಯಾರೆಲ್ಲ ಆವ್ರೇಜ್ ಸ್ಟೂಡೆಂಟ್ಸ್ ಇರ್ತಾರೋ ಅಥವಾ ತುಂಬ ಹಿಂದುಳಿದಿರ್ತಾರೋ ಅವರು ನಿಮಗೆ ಹೇಳ್ತಕ್ಕಂಥ ಕೆಲವೊಂದು ಕೊರತೆಗಳನ್ನು, ನನಗೆ ನೆನಪಿನ ಶಕ್ತಿ ನೆನಪಲ್ಲಿ ಉಳಿತಾ ಇಲ್ಲ, ಕನ್ಫ್ಯೂಷನ್ಸ್ಗಳು, ಎಕ್ಸಾಮ್ ಬರೀಬೇಕಾದ್ರೆ ತುಂಬ ಕನ್ಫ್ಯೂಷನ್ ಆಗುತ್ತೆ, ಎಕ್ಸಾಮ್ ಕಂಡ್ರೆ ಭಯ ಇರುತ್ತೆ, ಫಿಯರ್ ಅಂದರೆ ಎಕ್ಸಾಮ್ ಹಾಲ್ ಹೋದ ತಕ್ಷಣ ಭಯ ಸ್ಟಾರ್ಟ್ ಆಗುತ್ತೆ, ಕನ್ಫ್ಯೂಷನ್ಸ್ ಇರ್ತವೆ, ಓದಿದ್ದೆಲ್ಲ ನೆನಪಲ್ಲಿ ಉಳಿತಾ ಇಲ್ಲ, ಮತ್ತು ಕಾನ್ಸಂಟ್ರೇಷನ್, ನೆನಪಿನ ಏನು ಏಕಾಗ್ರತೆ ತುಂಬ ಕಡಿಮೆ ಇರುತ್ತೆ. ಇದನ್ನು ಪ್ರತಿಯೊಬ್ಬ ಆವ್ರೇಜ್ ಸ್ಟೂಡೆಂಟ್ಸ್ಗಳು ಮತ್ತು ತುಂಬ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ನಾವು ಸಾಮಾನ್ಯವಾಗಿ ಕಾಣ್ಬರ್ತಕ್ಕಂಥ ಸ್ಥಿತಿ. ಶಿಕ್ಷಕರಾಗಿದ್ದರೆ, ಪೋಷಕರಾಗಿದ್ದರೆ ಇದು ಈಸಿಯಾಗಿ ಅವರಿಗೆ ಗೊತ್ತಾಗುತ್ತೆ. ಯಾರು ತುಂಬ ಹಿಂದುಳಿದಿರ್ತಾರೋ ಅವರಿಗೆ ಓದಿದ್ದು ತಲೆಯಲ್ಲಿ ಉಳಿತಾ ಇರೋದಿಲ್ಲ, ತುಂಬ ಕನ್ಫ್ಯೂಷನಲ್ಲಿರ್ತಾರೆ. ಅಂದರೆ ತಾನು ಹೇಳ್ತಕ್ಕಂಥ ಉತ್ತರ ಸರಿನೋ ತಪ್ಪೋ ಅನ್ನೋದರಲ್ಲೇ ಕನ್ಫ್ಯೂಷನ್ ಇರ್ತಾರೆ. ಎಕ್ಸಾಮ್ ಕಂಡ್ರೆ ತುಂಬ ಭಯ ಇರುತ್ತೆ, ಭಯ ಪಡ್ತಿರ್ತಾರೆ. ಮತ್ತು ಓದಿನ ಕಡೆ ಕಾನ್ಸಂಟ್ರೇಷನ್ನು ತುಂಬ ಕಡಿಮೆ ಇರುತ್ತೆ ಅವರಿಗೆ. ಅದೇ ಟಾಪರ್ಸಿಗೆ ಏನಾಗುತ್ತೆ, ಮೆಮೊರಿ ಚೆನ್ನಾಗಿರುತ್ತೆ, ಕನ್ಫ್ಯೂಷನ್ಸ್ ಇರೋದಿಲ್ಲ, ಎಕ್ಸಾಮ್ ಕಂಡ್ರೆ ಭಯ ಇರೋದಿಲ್ಲ, ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಇಷ್ಟೇ ಡಿಫ್ರೆನ್ಸ್ ಎರಡರ ಮಧ್ಯದಲ್ಲಿ, ಒಬ್ಬ ಟಾಪರ್ಗೂ ಮತ್ತು ಅವರೇಜ್ ಸ್ಟೂಡೆಂಟ್ಸಿಗಿರ್ತಕ್ಕಂಥ ಮೇಜರ್ ಡಿಫ್ರೆನ್ಸ್ ಇದು. ಸೊ ನಾವಿಲ್ಲಿ ಏನು ಮಾಡ್ತೀವಿ, ಈ 2 ಮಿನಿಟ್ಸ್ ಟೆಕ್ನಿಕ್ಸನ್ನು ಅವರಿಗೆ ಹೇಳ್ಕೊಡೋದ್ರಿಂದ ಅವರಲ್ಲಿರ್ತಕ್ಕಂಥ ಮೆಮೊರಿ ವೇಗವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ವೇಗವಾಗಿ ಅಂದರೆ ಅದು ಶರವೇಗದಲ್ಲಿ ಜಾಸ್ತಿ ಆಗುತ್ತೆ. ಕನ್ಫ್ಯೂಷನ್ನು ಕಡಿಮೆ ಆಗುತ್ತೆ. ಕಾರಣ ಮೆಮೊರಿ ಜಾಸ್ತಿ ಆಗೋದ್ರಿಂದ ಕನ್ಫ್ಯೂಷನ್ನು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಎಕ್ಸಾಮ್ ಕಂಡ್ರೆ ಫಿಯರ್ ಕಡಿಮೆ ಇರುತ್ತೆ, ಕಾರಣ ಅವರಿಗೆ ಮೆಮೊರಿ ಜಾಸ್ತಿಯಾಗಿ ಅದರ ಅನುಭವ ಅವ್ರಿಗೆ ಬಂದಿರುತ್ತೆ. ಸೊ ಕಾನ್ಸಂಟ್ರೇಷನ್ ಹೆಚ್ಚಿರೋದ್ರಿಂದ ಅವರು ಹೆಚ್ಚೆಚ್ಚು ಓದ್ತಾರೆ. ಹೆಚ್ಚೆಚ್ಚು ಓದೋದ್ರಿಂದ ಅದು ಹೆಚ್ಚೆಚ್ಚು ನೆನಪಲ್ಲಿ ಉಳಿಯುತ್ತೆ. ಹೆಚ್ಚೆಚ್ಚು ನೆನಪಲ್ಲಿ ಉಳಿಯೋದ್ರಿಂದ ಕನ್ಫ್ಯೂಷನ್ ಕಡಿಮೆ ಆಗುತ್ತೆ. ಕನ್ಫ್ಯೂಷನ್ ಕಡಿಮೆ ಆಗೋದ್ರಿಂದ ಅವರಿಗೆ ಎಕ್ಸಾಮಲ್ಲಿ ಭಯ ಇರೋದಿಲ್ಲ. ಸೊ ಹಂಗಾಗಿ ಎಕ್ಸಾಮಲ್ಲಿ ಎಲ್ಲ ಕ್ವಶನಿಗೂ ಆನ್ಸರ್ ಬರೀತಾರೆ ಅವರು, ಅಥವಾ ಎಕ್ಸಾಮಲ್ಲಿ ಚೆನ್ನಾಗಿ ಮಾಡ್ತಾರೆ. ಎಕ್ಸಾಮಲ್ಲಿ ಹೇಗೆ ಮಾಡ್ತಾರೋ ಹಂಗೆ ಅವರಿಗೆ ಮಾರ್ಕ್ಸ್ ಬರುತ್ತೆ. ಜಸ್ಟ್ 2 ಮಿನಿಟ್ಸ್ ಸಿಂಪಲ್ಲಾಗಿ ಮಾಡ್ತಕ್ಕಂಥ ಒಂದು ಈ ಕ್ರಿಯೆ ಇಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. That's why ಕೇವಲ ಒಂದು ತಿಂಗಳು ಇದನ್ನು ಅಭ್ಯಾಸ ಮಾಡೋದ್ರಿಂದ ಕನಿಷ್ಠ ಅಂತ ಹೇಳಿದ್ರು 100 ಮಾರ್ಕ್ಸ್ ಅವರಿಗೆ ಹೆಚ್ಚಿಗೆ ಆಗುತ್ತೆ, ಕೇವಲ ಒಂದು ತಿಂಗಳು ಮಾಡೋದ್ರಿಂದ. ಅದೇ 1 ಇಯರ್ ಪ್ರಾಕ್ಟೀಸ್ ಮಾಡಿದರೆ, 2 ಇಯರ್ ಪ್ರಾಕ್ಟೀಸ್ ಮಾಡಿದರೆ, 3 ಇಯರ್ ಟಾಪ್ ಪ್ರಾಕ್ಟೀಸ್ ಮಾಡಿದರೆ ಆ ವ್ಯಕ್ತಿಯಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ನಿಮಗದರ ಅರಿವಾಗ್ಬೋದು. ನನ್ನ ಪ್ರಕಾರ, ನನ್ನ ಪರ್ಸ್ನಲ್ ವ್ಯೂ ಪ್ರಕಾರ, ಯಾಕಂತೇಳಿದ್ರೆ ನಾನು ನೂರಾರು ಜನಕ್ಕೆ ಈ ಒಂದು ಟೆಕ್ನಿಕ್ಸ್ಗಳನ್ನು ಕಲಿಸಿರೋದ್ರಿಂದ, ಅವರಲ್ಲಾಗಿರೋ ಬದಲಾವಣೆಗಳನ್ನು ನಾವು ನೋಡಿರೋದ್ರಿಂದ, ಮತ್ತು ಇದನ್ನು ಸ್ವತಃ ನಾವು ನಮ್ಮ ಎಜುಕೇಷನ್ ಟೈಮಲ್ಲಿ ಮಾಡಿರೋದ್ರಿಂದ, 8th ಸ್ಟ್ಯಾಂಡರ್ಡಿಗೆ ಯಾವ ವಿದ್ಯಾರ್ಥಿ ಎಂಟ್ರಿ ಆಗ್ತಾನೋ ಅವನು ತುಂಬ ಹಿಂದುಳಿದಿರಲಿ ಎಜುಕೇಷನ್ನಲ್ಲಿ ಅಥವಾ ಅವರೇ ಸ್ಟೂಡೆಂಟ್ ಇರಲಿ, ಆ ವ್ಯಕ್ತಿ SLC ಬರೋ ಅಷ್ಟೊತ್ತಿಗೆ, 10th standard ಬರೋ ಅಷ್ಟೊತ್ತಿಗೆ ಟಾಪ್ 10ನಲ್ಲಿ ಅವನೊಬ್ಬ ಆಗಿರ್ತಾನೆ. ಟಾಪ್ 10 ಅಂತೇಳಿದ್ರೆ ಆ ಶಾಲೆಯಲ್ಲಿ ಏನು ಟಾಪರ್ಸ್ ಅಂತ ಏನು ಕರಿತೀವೋ ಆ ಟಾಪರ್ಸಲ್ಲಿ ಅವನೊಬ್ಬ ಆಗಿರ್ತಾನೆ. ಕೇವಲ ಈ 2 ನಿಮಿಷನ ಅವನು ನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ. ಈ ಪ್ರಾಕ್ಟೀಸ್ ಏನು ಮಾಡುತ್ತೆ, ಆ ವ್ಯಕ್ತಿಯನ್ನು ಆ ವಿದ್ಯಾರ್ಥಿಯ ಸುಪ್ತ ಮನಸ್ಸಿನ ಜೊತೆ ಕಾಂಟ್ಯಾಕ್ಟ್ ಆಗುತ್ತೆ. ಸೊ ಇದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ರೀತಿಯಲ್ಲಿ ಮಾಡೋದ್ರಿಂದ ಅದು ನಿರ್ದಿಷ್ಟ ಸಂಕೇತಗಳನ್ನು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ರೀತಿಯಲ್ಲಿ ಈ ಕ್ರಿಯೆಯನ್ನು ಮಾಡೋದ್ರಿಂದ ಟೆಕ್ನಿಕ್, ಇದನ್ನು ನಾವು ಟೆಕ್ನಿಕ್ ಅಂತ ಕರಿತೀವಿ. ನಿರ್ದಿಷ್ಟ ರೀತಿ ನಿರ್ದಿಷ್ಟ ಸಮಯದಲ್ಲಿ ಏನೆಲ್ಲ ನಾವು ಕ್ರಿಯೆ ಮಾಡ್ತೀವೋ ಅದನ್ನೇ ಟೆಕ್ನಿಕ್ ಅಂತೇಳಿ ಕರೆಯುವಂಥದ್ದು. ಇದನ್ನು ಮಾಡೋದ್ರಿಂದ ಅದು ಸಬ್ಕಾನ್ಷಿಯಸ್ ಮೈಂಡನ್ನು ಸಂಪರ್ಕ ಮಾಡುತ್ತೆ. ಆ ಕ್ರಿಯೆ ಮುಖಾಂತರ ಆ ವ್ಯಕ್ತಿ ಸಬ್ಕಾನ್ಷಿಯಸ್ ಮೈಂಡನ್ನು ಸಂಪರ್ಕ ಮಾಡ್ತಾನೆ. ಈ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾವು ಆಗಲೇ ಹೇಳ್ದಂಗೆ ಆ ವ್ಯಕ್ತಿಗೆ ಎಜುಕೇಷನಲ್ಲಿ ಮುಂದುವರಿಯೋದಕ್ಕೆ ಏನೆಲ್ಲ ಶಕ್ತಿಗಳು ಬೇಕೋ ಈ ಶಕ್ತಿಗಳು ಈಗ ಆಲ್ರೆಡಿ ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರ್ತವೆ. ಅವನು ಕೇವಲ ಸಂಪರ್ಕ ಮಾಡೋದ್ರಿಂದ ಸಾಕು, ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿರ್ತಕ್ಕಂಥ ಪವರ್ಸ್ಗಳು ಯಾವ್ಯಾವ ಪವರ್ಗಳು, ಮೆಮೊರಿ, ಲರ್ನಿಂಗ್ ಸ್ಕಿಲ್ಸ್ಗಳು, ಲರ್ನಿಂಗ್ ಎಬಿಲಿಟಿ ಮತ್ತು ರೀಸನಿಂಗ್ ಆ್ಯಂಡ್ ಲಾಜಿಕ್, ಈ ಎಲ್ಲ ಶಕ್ತಿಗಳು ಸಹ ವ್ಯಕ್ತ ಆಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ವ್ಯಕ್ತ ಅಂತೇಳಿದ್ರೆ ವಿಸಿಬಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟೆಷ್ಟು ವ್ಯಕ್ತ ಆಗ್ತಾ ಹೋಗ್ತಾವೋ ಅಷ್ಟಷ್ಟು ಅವನು ಎಜುಕೇಷನಲ್ಲಿ ಪ್ರಗತಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ಇದ್ರ ಹಿಂದ್ಗಡೆ ಇರ್ತಕ್ಕಂಥ ಒಂದು ಲಾಜಿಕ್ಕು. ಈ 2 minutes ಟೆಕ್ನಿಕ್ಸಿಂದ ನಾವು ಅಥವಾ ಆ ವ್ಯಕ್ತಿ ತನ್ನ ಸುಪ್ತ ಮನಸ್ಸಿನ ಸಂಪರ್ಕ ಮಾಡೋದ್ರಿಂದ ಏನೆಲ್ಲ ಅವನಿಗೆ ಬದಲಾವಣೆ ಆಗುತ್ತೆ ಆ ವ್ಯಕ್ತಿಯಲ್ಲಿ. ಕೇವಲ 3 ಇಯರ್ಸಲ್ಲಿ ಒಬ್ಬ ಅತ್ಯಂತ ದಡ್ಡ ವಿದ್ಯಾರ್ಥಿ ಕೇವಲ 3 ಇಯರ್ಸಲ್ಲಿ ಅತ್ಯಂತ ಬುದ್ಧಿವಂತ ವಿದ್ಯಾರ್ಥಿಯಾಗಿ ಬದಲಾವಣೆ ಆಗ್ತಾನೆ. ಇದು ಅದೇ ವ್ಯಕ್ತಿಯಲ್ಲ, ಅದೇ ವಿದ್ಯಾರ್ಥಿಯ ಸುಪ್ತ ಮನಸ್ಸಿಗೆ ಅಥವಾ ಪ್ರತಿಯೊಬ್ಬ ವಿದ್ಯಾರ್ಥಿಯ ಸುಪ್ತ ಮನಸ್ಸಲ್ಲಿ ಈ ಶಕ್ತಿಗಳು ಈಗಾಗಲೇ ಇರ್ತಾವೆ. ಬಟ್ ಅದನ್ನು ಹೇಗೆ ಮಾಡುವಂಥ ಕ್ರಿಯೆ, ಈ ಟೆಕ್ನಿಕ್ಗಳು ಪೇರೆಂಟ್ಸ್ಗಳಿಗಾಗಿರಲಿ ಟೀಚರ್ಸ್ಗಳಿಗಾಗಿರಲಿ ಇದು ಗೊತ್ತಿಲ್ಲದೆ ಇರೋದ್ರಿಂದ ಒಬ್ಬ ಆವ್ರೇಜ್ ವಿದ್ಯಾರ್ಥಿ ಆವ್ರೇಜ್ ವಿದ್ಯಾರ್ಥಿಗೆ ಉಳಿತಾನೆ, ಒಬ್ಬ ದಡ್ಡ ವಿದ್ಯಾರ್ಥಿ ದಡ್ಡ ವಿದ್ಯಾರ್ಥಿಯಾಗೆ ಉಳಿತಾನೆ, ಟಾಪರು ಟಾಪರ್ ಆಗಿಯೇ ಉಳಿತಾನೆ. This is <clears throat> ನಾವೀಗ ನಾವೇನು ಸಮಾಜದಲ್ಲಿ ನೋಡ್ತಿದ್ದೀವಲ್ಲ ಇದೇ ಇದು. ದಡ್ಡ ವಿದ್ಯಾರ್ಥಿ ದಡ್ಡ ವಿದ್ಯಾರ್ಥಿಗೆ ಉಳಿತಿರ್ತಾನೆ, ಆವ್ರೇಜ್ ಸ್ಟೂಡೆಂಟ್ ಆವ್ರೇಜ್ ಸ್ಟೂಡೆಂಟಾಗಿ ಉಳಿತಿರ್ತಾನೆ, ಟಾಪರ್ ಅವ್ನು ಟಾಪರಾಗೇ ಉಳಿತಾನೆ. ಈ ಒಂದು ಟೆಕ್ನಿಕ್ ಏನು ಮಾಡುತ್ತೆ, ಆವ್ರೇಜ್ ವಿದ್ಯಾರ್ಥಿನ ಟಾಪರಾಗಿ ಮಾಡುತ್ತೆ. ಟಾಪರ್ ಆಗಿರ್ತಕ್ಕಂಥ ವಿದ್ಯಾರ್ಥಿನ ನಾವೇನು ಮೇಧಾವಿ ಅಂತ ಕರಿತೀವಿ, ಮೇಧಾವಿಯಾಗಿ ಅವ್ನು ಮಾಡುತ್ತೆ. ಅಂದರೆ ಸೂಪರ್ ಇಂಟೆಲಿಜೆಂಟಾಗಿ ಅವನನ್ನು ಕನ್ವರ್ಟ್ ಮಾಡುತ್ತೆ. ಒಬ್ಬ ತುಂಬ ಹಿಂದುಳಿರ್ತಕ್ಕಂಥ ವಿದ್ಯಾರ್ಥಿಯನ್ನು ನಾವೇನು ಫೇಲ್ಯೂರ್ ಕ್ಯಾಂಡಿಡೇಟ್ ಅಂತ ಕರಿತೀವಿ, ಅವನನ್ನು ಮೊದಲಿಗೆ ಆವ್ರೇಜ್ ಸ್ಟೂಡೆಂಟಾಗಿ ಮಾಡುತ್ತೆ, ನಂತರ ಟಾಪರಾಗಿ ಮಾಡುತ್ತೆ, ನಂತರ ಸೂಪರ್ ಟ್ಯಾಲೆಂಟೆಡ್ ಆಗಿ ಅವನನ್ನು ಕನ್ವರ್ಟ್ ಮಾಡುತ್ತೆ. ಕೇವಲ 2 minutes techniques.
ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಈ ತಾವು ಎಜುಕೇಷನಲ್ಲಿ ಮುಂದೆ ಬರಬೇಕು ಅಂತಿರ್ತಾರೆ, ಎಕ್ಸಾಮ್ಸಲ್ಲಿ ಹೆಚ್ಚೆಚ್ಚು ಮಾರ್ಕ್ಸ್ ತೆಗಿಬೇಕು ಅಂತಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಪಾಸಾಗಿ ಒಳ್ಳೊಳ್ಳೆ ಕೋರ್ಸ್ಗಳು, ಒಳ್ಳೊಳ್ಳೆ ಜಾಬ್ಗಳಿಗೆ ಜಾಯಿನ್ ಆಗಬೇಕು ಅಂತಿರ್ತಾರೆ, ಅಂಥ ಆಸಕ್ತಿ ಇರೋರಿಗೆ ಈ ಒಂದು 2 ಮಿನಿಟ್ಸ್ ಟೆಕ್ನಿಕ್ಸ್ಗಳನ್ನು ನಾವಿಲ್ಲಿ ಹೇಳ್ಕೊಡ್ತೀವಿ, ಪ್ರಾಕ್ಟೀಸ್ ಮಾಡಿಸ್ತೀವಿ. ಅವರಲ್ಲಿ ಆ ಬದಲಾವಣೆಯನ್ನು ನಾವು ಗಮನಿಸ್ತೀವಿ. Because ಅದು ಎಕ್ಸಾಮ್ಸ್ಗಳಲ್ಲಿ, ಮಾರ್ಕ್ಸ್ಗಳಲ್ಲೆಲ್ಲ ಅದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಅವ್ರ ಸ್ಕೂಲ್ಸಲ್ಲಿ ಟೀಚರ್ಸ್ಗಳು ಅದನ್ನು ಗಮನಿಸ್ತಾರೆ, ಪೇರೆಂಟ್ಸ್ಗಳು ಗಮನಿಸ್ತಾರೆ. ಇದು ಎಷ್ಟು ವೇಗವಾಗಿ ಹೆಚ್ಚಾಗುತ್ತೆ ಅಂತೇಳಿದರೆ, because ಸುಪ್ತ ಮನಸ್ಸಲ್ಲಿ ಆ ಶಕ್ತಿ ಆಲ್ರೆಡಿ ಅವರಿಗೆ ಇರೋದ್ರಿಂದ ಡೇ ಬೈ ಡೇ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ. ನಾನು ಹೇಳಿದ್ನಲ್ಲ, ಕೇವಲ 1 ಮಂತ್ ಪ್ರಾಕ್ಟೀಸ್ ಮಾಡೋದ್ರಿಂದ ಮಿನಿಮಮ್ 100 ಮಾರ್ಕ್ಸ್ ಡಿಫ್ರೆನ್ಸ್ ಎಕ್ಸಾಮಲ್ಲಿ ಅವನಿಗೆ ಗೊತ್ತಾಗುತ್ತೆ, ಕೇವಲ 1 ಮಂತ್ ಪ್ರಾಕ್ಟೀಸ್ ಮಾಡೋದ್ರಿಂದ. ಇನ್ನು 3 ಮಂತ್ಸ್ ಪ್ರಾಕ್ಟೀಸ್ ಮಾಡೋದ್ರಿಂದ ಆ ವ್ಯಕ್ತಿಯ ಮನೋ ಸಾಮರ್ಥ್ಯ 3ರಷ್ಟು ಹೆಚ್ಚಾಗುತ್ತೆ. 1 ಇಯರ್ ಪ್ರಾಕ್ಟೀಸ್ ಮಾಡೋದ್ರಿಂದ, 2 ಇಯರ್ಸ್ ಪ್ರಾಕ್ಟೀಸ್ ಮಾಡೋದ್ರಿಂದ, 3 ಇಯರ್ಸ್ ಪ್ರಾಕ್ಟೀಸ್ ಮಾಡೋದ್ರಿಂದ, 4 ಇಯರ್ ಪ್ರಾಕ್ಟೀಸ್ ಮಾಡೋದ್ರಿಂದ, 5 ಇಯರ್ ಪ್ರಾಕ್ಟೀಸ್ ಮಾಡೋದ್ರಿಂದ ಆ ವ್ಯಕ್ತಿಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾವೋ ಅದು ಕಲ್ಪನೆ ಮಾಡ್ಕೊಳ್ಳೋದು ಕಷ್ಟ. ಯಾಕಂತೇಳಿದ್ರೆ ನಾನೀಗ ಅವನ್ನೆಲ್ಲ ಹೇಳಿದರೆ ನಿಮಗೇನು ಅನ್ಸುತ್ತದು, ಜಸ್ಟ್ ಎನ್ ಇಮ್ಯಾಜಿನೇಷನ್ ಅಂತ ಎಲ್ಲ ಕಲ್ಪನೆಗಳು, ಮೂಢನಂಬಿಕೆ ಅಂತೇಳಿ ಹೇಳ್ತಾರೆ ಭಾಳ ಜನ, ಹೇಳ್ತಾರೆ ಭಾಳ ಜನ. ಹಂಗಾಗಿ ಈ ಒಂದು ಸುಪ್ತ ಮನಸ್ಸಲ್ಲಿ ಏನೆಲ್ಲ ಪವರ್ಸ್ಗಳಿದ್ದಾವೆ, ಅದರ ಶಕ್ತಿ ಅಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಆ ಸುಪ್ತ ಮನಸ್ಸಿದೆ. ಸುಪ್ತ ಮನಸ್ಸಲ್ಲಿ ಸುಪ್ತ ಅನೇಕ ಶಕ್ತಿಗಳು ಸುಪ್ತವಾಗೇ ಇರ್ತವೆ. ಅದ್ರ ಬಗ್ಗೆ ಸಾಮಾನ್ಯರಿಗೆ ಅದು ಗೊತ್ತೇ ಇಲ್ಲದೆ ಇರೋದ್ರಿಂದ, ಅದ್ರ ಬಗ್ಗೆ ಅವರಿಗೆ ಕಲ್ಪನೆಯೇ ಇಲ್ಲದೆ ಇರೋದ್ರಿಂದ, ಅದನ್ನು ಅವರು ನೋಡದೇ ಇರೋದ್ರಿಂದ, ಅಥವಾ ಅದು ಪೇರೆಂಟ್ಸ್ಗಳಾಗಿರಲಿ ಹಿರಿಯರು ಅದ್ರ ಬಗ್ಗೆ ಅವರಿಗೆ ಹೇಳ್ಕೊಡದೇ ಇರೋದ್ರಿಂದ, ನಾನಿಲ್ಲಿ ಏನೇ ಹೇಳಿದರೂ ಸಹ ಅದು ನಿಮಗೆ ಇಮ್ಯಾಜಿನೇಷನ್ ಅಂತ ಅಂದ್ಕೊಳ್ಳುತ್ತೆ, ಕಲ್ಪನೆ ಅಂದ್ಕೊಳ್ಳುತ್ತೆ, ಮೂಢನಂಬಿಕೆ ಅಂತ ಅಂದ್ಕೊಳ್ಳುತ್ತೆ. ಹಾಗಾಗಿ ನಾನು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಕೇವಲ ಇಲ್ಲಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರೋದ್ರಿಂದ ಎಲ್ಲರೂ ಮಾರ್ಕ್ಸ್ ಕಡೆ ಹೆಚ್ಚು ಗಮನ ಕೊಟ್ಟಿರೋದ್ರಿಂದ ಮೆಮೊರಿ ಜಾಸ್ತಿ ಮಾಡ್ಕೋಬೇಕು, ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಕೊಳ್ಬೇಕು, ಎಕ್ಸಾಮ್ಸಲ್ಲಿ ಕನ್ಫ್ಯೂಷನ್ಸ್ಗಳಾಗಬಾರ್ದು, ಎಕ್ಸಾಮ್ಸಲ್ಲಿ ಭಯ ಇರಬಾರ್ದು. ಇದು ಹೆಚ್ಚಿನವರ ಗಮನ ಆ ಕಡೆ ಇರೋದ್ರಿಂದ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಕೇವಲ 2 ಮಿನಿಟ್ಸ್ ಈ ಪ್ರಾಕ್ಟೀಸ್ ಮಾಡೋದ್ರಿಂದ ಅವರು ಈ ಎಲ್ಲ ಸಮಸ್ಯೆಗಳಿಂದ ದೂರ ಇರ್ಬೋದು. ಎಕ್ಸಾಮಿನ ಒಂದು 2-3 ತಿಂಗಳಿರೋದ್ರಿಂದ ಮಾಡಿ ನೀವು ಅದರ ಲಾಭ ಕಂಪ್ಲೀಟಾಗಿ ಆ ಲಾಭ ತಗೊಳ್ಳಿ. ಕಾರಣ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಒಂದೊಂದು ಮಾರ್ಕ್ಸ್ಗಳಿಗೂ ಸಾಕಷ್ಟು ಬೆಲೆ ಉಂಟು. ಅಂಥದ್ರಲ್ಲಿ 100-150 ಮಾರ್ಕ್ಸ್ ಹೆಚ್ಚು ಬರುತ್ತೆ ಅನ್ನೋದ್ರಿಂದ ಯಾಕೆ ಬಿಡಬೇಕು ಇದನ್ನು ಅನ್ನೋದು ಒಂದು ಲಾಜಿಕ್ ಇದು. ಕೇವಲ 2 minutes practice. ನಾವೆಲ್ಲ ಅವ್ರಿಗೆ ಏನು ಹೇಳ್ಕೊಡ್ತೀವಿ ಅಂದರೆ ಈ 2 minutes practice ಹೇಳ್ಕೊಡ್ತೀವಿ. ಜೊತೆಯಲ್ಲಿ how to read ಅಂದರೆ ಹೇಗೆ ಓದಬೇಕು, ಹೇಗೆ ಓದೋದ್ರಿಂದ ಅದು ಲಾಂಗ್ ಟರ್ಮ್ ನೆನಪಲ್ಲಿ ಉಳಿಯುತ್ತೆ, ವರ್ಷಗಟ್ಟಲೆ ನೆನಪಲ್ಲಿ ಉಳಿಯುತ್ತೆ ಕೇವಲ ಒಂದು ಸರಿ ಎರಡು ಸರಿ ಓದೋದ್ರಿಂದ. ಅದ್ರ ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ. ಅನಂತರ ಎಕ್ಸಾಮಲ್ಲಿ ಈ ಭಯ ತೆಗೆದಾಕೋದಕ್ಕೆ, ಕನ್ಫ್ಯೂಷನ್ ದೂರ ಮಾಡೋದಕ್ಕೆ ಎಕ್ಸಾಮಲ್ಲಿ ಯಾವ ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀವಿ. ಮತ್ತು 3 hours exams ನಾವು ಸಾಕಷ್ಟು ಜನಕ್ಕೆ ಮೂರು ಗಂಟೆ ಸಾಕಾಗೋದಿಲ್ಲ ಎಕ್ಸಾಮ್ ಬರೆದು ಬರೆದು ಬರೆದು. ನಾವು ಅಲ್ಲಿ ಈ 3 ಗಂಟೆ ಬರೆಯೋದನ್ನು, 3 ಗಂಟೆಯಲ್ಲಿ ಬರೆಯೋದನ್ನು ಕೇವಲ 2 ಗಂಟೆಯಲ್ಲಿ ಹೇಗೆ ಬರೆಯೋದು ಅನ್ನೋದ್ರ ಬಗ್ಗೆನೂ ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ. ಇವೆಲ್ಲ ನಾನು ಮಾಡಿರೋದ್ರಿಂದಲೇ ನನಗೆ ಅದರ ಪ್ರಾಕ್ಟಿಕಲಾಗಿ ನನಗೆ ಗೊತ್ತಿದೆ. ನನ್ನ ಇಡೀ ಜೀವನದಲ್ಲಿ ಇದನ್ನು ಈ ಸಬ್ಕಾನ್ಷಿಯಸ್ ಟೆಕ್ನಿಕ್ಸ್ಗಳನ್ನು ಕಲ್ತ್ಕೊಂಡ್ಮೇಲೆ ನಾನು ಎಷ್ಟೆಲ್ಲ ಎಕ್ಸಾಮ್ ಬರೆದಿದ್ದೀನೋ, 3 hours ಏನು ಎಕ್ಸಾಮ್ ಬರ್ತೀವೋ ಅದರಲ್ಲಿ 1ರಿಂದ 1.5 ಗಂಟೆ ಅಷ್ಟೇ ನಾನು ಪ್ರತಿಯೊಂದು ಎಕ್ಸಾಮಲ್ಲೂ ತೊಗೊಂಡು, ಅದ್ರ ಮೇಲೆ ನಾನು ಯಾವತ್ತೂ ಟೈಮ್ ತೊಗೊಂಡಿಲ್ಲ. ಕಾರಣ ಅಷ್ಟು ಬೇಕಾಗೋದಿಲ್ಲ ಅವ್ರು ಏನು ಕೊಟ್ಟಿರ್ತಾರೆ ಕ್ವಶನ್ಸ್ಗಳಿಗೆ ಅದನ್ನ ಆನ್ಸರ್ ಬರೆಯೋದಕ್ಕೆ. ನಿಮಗೆ ಅದು ಓದಿದ್ದೆಲ್ಲ ತಲೆಯಲ್ಲಿತ್ತು, ಕನ್ಫ್ಯೂಷನ್ಸ್ ಇಲ್ಲ, ಭಯ ಇಲ್ಲ ಅಂತೇಳಿದರೆ 1.5ರಿಂದ 2 ಗಂಟೆ ಸಾಕು ಆ ಎಕ್ಸಾಮ್ಗಳನ್ನು ಬರೆಯೋದಕ್ಕೆ, ಕಂಪ್ಲೀಟ್ ಮಾಡೋದಕ್ಕೆ. ಇನ್ನೂ 1 ಗಂಟೆ ಆರಾಮಾಗಿ ಕೂತ್ಕೊಂಡು ಬರ್ಬೋದು. ಸೊ ಯಾರಿಗೆಲ್ಲ ಈ ಅನುಭವ ಆಗುತ್ತೋ ಅವರಿಗೆ ಎಕ್ಸಾಮ್ ಅನ್ನೋದು ಒಂದು ಆಟ ಆಗುತ್ತೆ, ಗೇಮ್. ಎಕ್ಸಾಮ್ ಕಂಡ್ರೆ ಸಾಕಷ್ಟು ಜನಕ್ಕೆ ಭಯ ಇರೋದ್ರಿಂದ ಎಕ್ಸಾಮ್ ಅನ್ನೋದು ಅವರಿಗೆ ಒಂದು ವಾರ್ ಆಗಿರುತ್ತೆ. ಸೊ ಈ ವಾರ್ ಫೀಲ್ಡಲ್ಲಿ ನೆಮ್ಮದಿ, ಶಾಂತಿ, ಸಂತೋಷ, ಸುಖ ಸಿಗೋದಕ್ಕೆ ಅಸಾಧ್ಯ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿ, ಹೆಚ್ಚೆಚ್ಚಿನ ವಿದ್ಯಾರ್ಥಿಗಳಿಗೂ 90% ಟಾಪರನ್ನು ಹೊರತುಪಡಿಸಿ ಉಳಿದವರಿಗೆಲ್ಲ ಎಕ್ಸಾಮ್ ಕಂಡ್ರೆ ಅದೊಂದು ಯುದ್ಧ ಥರ ಅವ್ರು ನೋಡ್ತಾರೆ, ಭಯ ಇರುತ್ತೆ. ಯಾರೆಲ್ಲ ಟಾಪರ್ಸ್ ಇರ್ತಾರೆ ಅವ್ರಿಗೆ ಎಕ್ಸಾಮ್ ಕಂಡ್ರೆ ತುಂಬ ಪ್ರೀತಿ ಜಾಸ್ತಿ. ಕಾರಣ ಎಕ್ಸಾಮ್ ಅವ್ರಿಗೆ ಅಲ್ಲೇ ತುಂಬ ಖುಷಿ ಪಡ್ತಾರೆ ಎಕ್ಸಾಮ್ ಹಾಲಲ್ಲಿ. Because ಯಾಕಂದರೆ ಎಕ್ಸಾಮ್ ಅವ್ರಿಗೆ ಅದೊಂದು ಆಟದ ಥರ ಅವರಿಗೆ ಆಡ್ತಾ ಇರ್ತಾರೆ, ಅದೊಂದು ಆಟ ಇದ್ದಂಗೆ ಅವ್ರಿಗೆ. ಅದೇ ಅವರೇ ಸ್ಟೂಡೆಂಟ್ಸ್ಗಳಿಗೆ ಮತ್ತು ಹಿಂದುಳಿದಿರೋ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಕಂಡ್ರೆ ಭಯ ಇರುತ್ತೆ. ಈ ಭಯ ಹೊರಟೋದ್ರ ಸಾಕು ಅವರಿಗೆ ಆ ಎಕ್ಸಾಮು ಒಳ್ಳೊಳ್ಳೆ ಮಾರ್ಕ್ಸ್ಗಳು, ಒಳ್ಳೊಳ್ಳೆ ರಿಸಲ್ಟ್ಸ್ಗಳು ಅವರಿಗೆ ಬರುತ್ತೆ. ಸೊ ಈ ಒಂದು ಇದು ನಮ್ಮಲ್ಲಿ ಏನು ಮಾಡ್ತೀವಿ, ಬರೋವಂಥವ್ರಿಗೆ ನಾವೇನು ಕಲಿಸ್ತೀವಿ ಅಂತ ಹೇಳಿದ್ದೀನಿ. ಇದು ಎಕ್ಸಾಮ್ ಪರ್ಪಸ್ಸಿಗೋಸ್ಕರ, ಅವರ ಎಜುಕೇಷನ್ ಪರ್ಪಸ್ಸಿಗೋಸ್ಕರ ಇನ್ನೂ ಹೆಚ್ಚಿನ ಅವ್ರಿಗೆ ಟೆಕ್ನಿಕ್ಸ್ಗಳನ್ನು ಹೇಳ್ಕೊಡ್ತಾ ಹೋಗ್ತೀವಿ. ಇದು ಕೇವಲ ಇನ್ನು 2-3 ತಿಂಗಳ ಎಕ್ಸಾಮ್ ಇರೋದ್ರಿಂದ ಇಷ್ಟಕ್ಕೆ ಅದು ಸೀಮಿತ ಮಾಡ್ಕೊಂಡಿರ್ತೀವಿ. ಆ 2 ಮಿನಿಟ್ಸ್ ಟೆಕ್ನಿಕ್ಸ್ಗಳು ಹೇಳ್ತೀವಿ, ಹೇಗೆ ಓದಬೇಕು ಅಂತ ಹೇಳ್ತೀವಿ. 3 ಮಂತ್ಸಲ್ಲಿ ಎಕ್ಸಾಮ್ಸಲ್ಲಿ ಭಯ ತೆಗೆದಾಕೋದಕ್ಕೆ ಏನು ಮಾಡಬೇಕು, ಕನ್ಫ್ಯೂಷನ್ ಆಗದೇ ಇರೋದಕ್ಕೆ ಏನು ಮಾಡಬೇಕು, ಅಷ್ಟನ್ನು ಅವರಿಗೆ ತಿಳಿಸ್ಕೊಡ್ತೀವಿ. ನಮ್ಮಲ್ಲಿ ನಮ್ಮ ಊರಲ್ಲಿ ಅಕ್ಕಪಕ್ಕದಲ್ಲಿ ಏನು ವಿದ್ಯಾರ್ಥಿಗಳು ಇದ್ದಾರೋ ಅವ್ರು ನಮ್ಮಲ್ಲಿ ಡೈಲಿ ಬಂದು ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಯಾಕಂದರೆ ನಾವು ಡೈಲಿ ಕಲಿಸ್ಕೊಡ್ತೀವಿ. ಜಸ್ಟ್ 5 ಮಿನಿಟ್ಸ್ ಟೈಮ್ ಅಷ್ಟೇ ಅವ್ರಿಗೆ ಬೇಕಾಗಿರೋವಂಥದ್ದು. ಈ 5 ಮಿನಿಟ್ಸ್ ಮಾಡೋದ್ರಿಂದ ವಿದ್ಯಾರ್ಥಿ ಎಕ್ಸಾಮ್ಸಲ್ಲಿ 100ರಿಂದ 150 ಮಾರ್ಕ್ಸ್ ಜಾಸ್ತಿ ಬರುತ್ತೆ ಅನ್ನೋದ್ರಿಂದ ಯಾಕೆ ಮಾಡಿಸ್ಬಾರ್ದು? ಮತ್ತು ನಾವಿಲ್ಲಿ ಯಾವುದೋ ಫೀಸ್ ತೊಗೊಳೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಯಾಕಂದರೆ ವಿದ್ಯಾರ್ಥಿಗಳಿಗಿದು ಶಿಕ್ಷಣ ಅನ್ನೋದು ಒಂದು ದಾನ, ಮಹಾದಾನ ಇದು. ಹಾಗಾಗಿ ನಾವು ಅದನ್ನು ಫ್ರೀಯಾಗೇ ಮಾಡ್ತೀವಿ, ಯಾರ ಹತ್ರನೂ ದುಡ್ಡು ತೊಗೊಳೋದಿಲ್ಲ. ಯಾರಿಗೆ ಆಸಕ್ತಿ ಇರುತ್ತೋ ಅವರಿಗೆ ಬಂದು ನಮ್ಮಲ್ಲಿ ಇದನ್ನು ಕಲಿತಾರೆ. ಯಾರಿಗೆಲ್ಲ ನಾನು ಜೀವನದಲ್ಲಿ ಮುಂದುವರಿಬೇಕು, ಶಿಕ್ಷಣದಲ್ಲಿ ಮುಂದುವರಿಬೇಕು, ಹೆಚ್ಚೆಚ್ಚು ಮಾರ್ಕ್ಸ್ ತೊಗೊಳ್ಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಗಳು ಪಾಸ್ ಮಾಡಬೇಕು, ಒಳ್ಳೊಳ್ಳೆ ಜಾಬ್ ತೊಗೋಬೇಕು, ಒಳ್ಳೊಳ್ಳೆ ಕೋರ್ಸ್ಗಳಿಗೆ ಸೇರ್ಕೋಬೇಕು, ಒಳ್ಳೊಳ್ಳೆ ಕಾಲೇಜಿಗೆ ಸೀಟ್ ಸಿಗಬೇಕು ಅಂತ ಯಾರೆಲ್ಲ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿದ್ದಾರೋ ಅವ್ರು ಬಂದು ನಮ್ಮ ಹತ್ರ ಕಲಿತಾರೆ. ಯಾರಿಗೆಲ್ಲ ಈ ಆಸೆಗಳು ಇರೋದಿಲ್ಲ, ನಾವೇನು ಮಾಡೋಕ್ಕಾಗೋದಿಲ್ಲ. ಯಾರಿಗದು ಆಸಕ್ತಿ ಇದೆಯೋ, ಯಾರಿಗದು ಕನ್ಫರ್ಮ್ ಇದೆಯೋ, ನಮ್ಮಲ್ಲಿ ಇದನ್ನು ಕಲಿಯೋದ್ರಿಂದ ಅವರಿಗೆ ಲಾಭ ಆಗುತ್ತೆ ಅಂತ ಕನ್ಫರ್ಮ್ ಇದೆಯೋ ಅವರೆಲ್ಲ ಬಂದು ನಮ್ಮ ಹತ್ರ ಕಲಿತಾರೆ. ನಾವು ಫ್ರೀಯಾಗಿ ಹೇಳ್ಕೊಡ್ತೀವಿ ಅವರಿಗೆ. ಅದೇ ಕೆಲವೊಬ್ಬರು ಹಳ್ಳಿ, ಸುತ್ತಮುತ್ತ ಹಳ್ಳಿಯಿಂದ ಬರ್ತಾರೆ, ಅಂಥವ್ರಿಗೆ ಏನು ಮಾಡ್ತೀವಿ ನಾವು, ವೀಕ್ಲಿ ಒನ್ಸ್ ಮನೆಯಲ್ಲಿ ಏನು ಮಾಡಬೇಕು ಅಂತ ಅವ್ರಿಗೆ ಹೇಳಿ ಕಳಿಸ್ತೀವಿ. ಒಂದು ವೀಕ್ ಅವ್ರ ಮನೇಲಿ ಪ್ರಾಕ್ಟೀಸ್ ಮಾಡ್ತಾರೆ, 5 ಮಿನಿಟ್ಸ್ ಪ್ರಾಕ್ಟೀಸ್ ಮಾಡ್ತಾರೆ. ನೆಕ್ಸ್ಟ್ ವೀಕ್ ಬರ್ತಾರೆ, ಏನು ಪ್ರೋಗ್ರೆಸ್ ಏನಿದೆ ಏನೆಲ್ಲ ತಿಳ್ಕೊಳ್ತೀವಿ. ನಂತರ ಮುಂದೆ ನೆಕ್ಸ್ಟ್ ವೀಕ್ ಏನು ಮಾಡಬೇಕು ಅಂತ ಅವ್ರಿಗೆ ಹೇಳ್ಕೊಡ್ತೀವಿ. ಇದು ನಾವು ಮಾಡ್ತಕ್ಕಂಥ ಇಲ್ಲಿ ನಮ್ಮಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಇನ್ನು ತುಂಬ ದೂರದಲ್ಲಿರುವಂಥವ್ರಿಗೆ ನಾವು ಫೋನ್ ಮಾಡಿ ಕೆಲವೊಬ್ಬರು ಸಜೆಷನ್ ಕೇಳ್ತಾರೆ, ನಾವು ಸಜೆಷನ್ಸ್ಗಳನ್ನು ಅವರಿಗೆ ಕೊಡ್ಬೋದು. ಕಾರಣ ಇವೆಲ್ಲ ಟೆಕ್ನಿಕ್ಸ್ಗಳನ್ನು ನಾವು ಟ್ರೈನಿಂಗ್ ಅಂದರೆ ತೋರಿಸಿ ಅವ್ರು ಹೇಗೆ ಮಾಡೋದು ಅಂತೇಳಿ ತೋರಿಸಿ ಮಾಡೋದ್ರಿಂದ ಅವ್ರಿಗದು ಸುಲಭ ಆಗುತ್ತೆ, ಅರ್ಥನೂ ಆಗುತ್ತೆ, ಅದನ್ನು ಮಾಡ್ತಾರೆ. ಬರೀ ಹೇಳೋದ್ರಿಂದ ಏನಾಗುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಅದನ್ನು ಹೇಗೆ ಮಾಡೋದು ಏನು ಅಂತೇಳಿ. ಉದಾಹರಣೆ ಹೇಳೋದಾಯಿತು ಅಂತೇಳಿದರೆ, ಒಬ್ಬ ವ್ಯಕ್ತಿ ಸ್ವಿಮ್ಮಿಂಗ್ ಕಲಿಬೇಕು ಅಂತೇಳಿದರೆ ಬರೀ ಹೇಳೋದ್ರಿಂದ ಸ್ವಿಮ್ಮಿಂಗ್ ಕಲಿಯೋದಕ್ಕೆ ಆಗೋದಿಲ್ಲ. ಅಥವಾ ಎಲ್ಲೋ ಯಾರೋ ಹೇಳಿದ್ದನ್ನು ಕೇಳಿಬಿಟ್ಟು ಹೋಗೋವನು ಸ್ವಿಮ್ಮಿಂಗ್ ಕಲಿಯೋದಕ್ಕಾಗೋದಿಲ್ಲ. ಆ ವ್ಯಕ್ತಿ ಸ್ವಿಮ್ಮಿಂಗ್ ಕಲಿಬೇಕು ಅಂತೇಳಿದರೆ ಯಾರಿಗೆ ಸ್ವಿಮ್ಮಿಂಗ್ ಗೊತ್ತಿರುತ್ತೆ ಈಗಾಗಲೇ, ಅವರ ಜೊತೆಯಲ್ಲೇ ಅವನು ಸ್ವಿಮ್ಮಿಂಗ್ ಮಾಡೋದ್ರಿಂದ ಅವನು ಸ್ವಿಮ್ಮಿಂಗ್ ಕಲಿತಾನೆ. ಸ್ವಿಮ್ಮಿಂಗ್ ಮಾಡ್ಸೋರೆಲ್ಲ ಕಲಿಸೋರೆಲ್ಲೋ ಇರ್ತಾರೆ, ಸ್ವಿಮ್ಮಿಂಗ್ ಮಾಡೋರೆಲ್ಲೋ ಇರ್ತಾರೆ, ಎಲ್ಲೋ ಇರೋದ್ರಿಂದ ಆ ವ್ಯಕ್ತಿ ಯಾವತ್ತೂ ಸ್ವಿಮ್ಮಿಂಗ್ ಕಲಿಯೋದಕ್ಕಾಗಲ್ಲ. ಯಾರೂ ಇಲ್ದಂಗೆ ಹೋಗಿ ನೀರಿಗೆ ಬಿದ್ದರೆ ಏನಾಗುತ್ತೆ, ಅವನು ಭಯ ಆಗುತ್ತೆ, ಅವನ ಜೀವನದಲ್ಲಿಂದೂ ಸ್ವಿಮ್ಮಿಂಗ್ ಕಲಿಯೋದಿಲ್ಲ. ಹಂಗಾಗ್ಬಿಟ್ಟು ದೂರ ಇದ್ದವರಿಗೆ ನಾವು ಕೇವಲ ಸಜೆಷನ್ಸ್ ಕೊಡ್ತೀವಿ, ಅದು ಅವ್ರಿಗೆ ಬಿಟ್ಟಿದ್ದದು. ಇದು ಈ ಥರ ಒಂದು ವ್ಯವಸ್ಥೆ, 2 minutes techniques. ಸಾಕಷ್ಟು ಜನ ಅದನ್ನು ಆನ್ಲೈನಲ್ಲಿ ಒಂದು ವೀಡಿಯೋ ಮಾಡಿಬಿಡಿ, ಅದು ಪ್ರಾಕ್ಟಿಕಲಾಗಿ ಹೆಂಗೆ ಮಾಡೋದು ಏನು ಅಂತೇಳಿ, ಅದು ನೂರಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ನಮ್ಮಲ್ಲಿ ಆ ಥರ ಯಾವುದೇ ಪ್ಲ್ಯಾನಿಂಗ್ ಸದ್ಯಕ್ಕಿಲ್ಲ. ನೋಡೋಣ, ಮುಂದೆ ಯಾವುದಾದ್ರೂ ದಿವಸ ಆ ಥರ ಆನ್ಲೈನಲ್ಲೇ ಒಂದು ಕೋರ್ಸ್ ಮಾಡಿ ವಿದ್ಯಾರ್ಥಿಗಳಿಗೆ ಅದನ್ನು ಕೊಡೋದ್ರಿಂದ ಒಂದಷ್ಟು ಪ್ರಯೋಜನ ಬರುತ್ತೆ. ಅಷ್ಟು ಸಮಯ ನನ್ನಲ್ಲಿತ್ತು ಅಂತೇಳಿದರೆ ನಾನು ಅದನ್ನು ಖಂಡಿತ ಕೋರ್ಸನ್ನು ಮಾಡಿ ಆನ್ಲೈನಲ್ಲಿ ದೂರ ದೂರ ಇರುವಂಥವ್ರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಸದ್ಯಕ್ಕೆ ಆ ವ್ಯವಸ್ಥೆ ಇಲ್ಲದಿರೋದ್ರಿಂದ ನಿಮ್ಮ ಸುತ್ತಮುತ್ತ ಯಾರೆಲ್ಲ ಈ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಟ್ರೈನಿಂಗ್ ಕೊಡ್ತಿರ್ತಾರೋ ಅಂಥವ್ರ ಹತ್ರ ಇದನ್ನು ಕಲಿತು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಕನ್ಫರ್ಮ್ ಆಗಿ ಯಾವುದೇ ಡೌಟ್ ಇಲ್ದಂಗೆ ಆ ಪ್ರಾಕ್ಟೀಸಸ್ ಮಾಡಿ ನಿಮಗೆ ಎಕ್ಸಾಮ್ಸಲ್ಲಿ ಕನಿಷ್ಠ 100ರಿಂದ 150 ಮಾರ್ಕ್ಸು ಡಿಫ್ರೆನ್ಸ್ ಖಂಡಿತ ಆಗುತ್ತೆ. ಅಂಡ್ 1000% ಇದು ಸತ್ಯ ಇದು. ಯಾಕಂತೇಳಿದ್ರೆ ಈ ಎಲ್ಲ ಟ್ಯಾಕ್ಟಿಕ್ಸ್ಗಳನ್ನು ನಾವು ಮಾಡಿರುವಂಥದ್ದಲ್ಲ, ಇದೆಲ್ಲ ನಮ್ಮ ಹಿಂದಿನ ಋಷಿಮುನಿಗಳು ಮಾಡಿ ನಮಗೆ ಕೊಟ್ಟೋಗಿರ್ತಕ್ಕಂಥವು. ಇವನ್ನೆಲ್ಲ ಅವ್ರು ಮಾಡಿರೋದ್ರಿಂದಲೇ ಅವರ ಮೆದುಳು, ಅವರ ಬುದ್ಧಿವಂತಿಕೆ ಅಷ್ಟು ಮೇಲ್ಮಟ್ಟದಲ್ಲಿತ್ತು. ಅಂದರೆ ಅವ್ರು ಮಾಡಿರೋದನ್ನ ನಮಗೆ ಅರ್ಥ ಮಾಡ್ಕೊಳಕ್ಕಾಗ್ತಿದೆ. ಅಂದರೆ ಅವ್ರನ್ನೆಲ್ಲ ಹೇಗೆ ಕಂಡುಹಿಡ್ದಿದ್ರು, ಅವರೆಲ್ಲ ಹೇಗೆಲ್ಲ ಸಂಶೋಧನೆಗಳು ಮಾಡಿದರು, ಅವರ ಬುದ್ಧಿಶಕ್ತಿ ಯಾಕೆ ಅಷ್ಟು ಅಪಾರ ಮಟ್ಟಕ್ಕಿತ್ತು ಅಂತೇಳಿದ್ರೆ ಈ ಟೆಕ್ನಿಕ್ಸ್ಗಳನ್ನು ಅವ್ರು ಫಾಲೋ ಮಾಡ್ತಿದ್ರಿಂದ. ಅದನ್ನು ಅವ್ರ ಶಾಸ್ತ್ರಗಳಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ನಾವು ಅದನ್ನು ಫಾಲೋ ಮಾಡ್ತೀವಿ, ನಮಗೆ ಅದು ಸೇಮ್ ರಿಸಲ್ಟ್ ಬರುತ್ತೆ. ಸೊ ಅದೇ ಟೆಕ್ನಿಕ್ಸ್ಗಳು ನಾವು ಹೇಳ್ತೀವಿ, ಅವರಿಗೂ ಅದು ಮಾಡೋರಿಗೆಲ್ಲರಿಗೂ ರಿಸಲ್ಟ್ ಬಂದೇ ಬರುತ್ತೆ. There is no doubt. ಯಾರು ಮಾಡಲ್ಲ ಅವ್ರಿಗೆ ಅದು ರಿಸಲ್ಟ್ ಬರೋದಿಲ್ಲ ಅಂತಲ್ಲ. ಸೊ ನಮ್ಮಲ್ಲಿ ಯಾರು ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಇದನ್ನೆಲ್ಲ ಕಲಿತಾ ಇದ್ದಾರೋ ಅಂಥವ್ರಿಗೆ ಇದು ಯಾವೆಲ್ಲ ಶಾಸ್ತ್ರಗಳಲ್ಲಿದ್ದಾವೆ, ಆ ಶಾಸ್ತ್ರದ ಹೆಸರೇನು, ಎತ್ತ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಅವರಿಗೆ ಕೊಡ್ತೀವಿ. ಒಂದೇ ವಿಡಿಯೋದಲ್ಲಿ ಎಲ್ಲವನ್ನೂ ಹೇಳೋದು ಕಷ್ಟ.
ಸೊ ಇವತ್ತು ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಸಬ್ಕಾನ್ಷಿಯಸ್ ಮೈಂಡ್ ಟೆಕ್ನಿಕ್ಸ್ಗಳನ್ನು ನಿಮ್ಮ ಸುತ್ತಮುತ್ತ ಯಾರೆಲ್ಲ ಕಲಿಸೋರು ಇತ್ತು ಅಂತೇಳಿದರೆ ಎಷ್ಟೇ ಕಷ್ಟ ಆಗಲಿ ಹೋಗಿ ಅವ್ರ ಹತ್ರ ಕಲೀರಿ. ಕೆಲವೊಬ್ಬರು ಫೀಸ್ ಮಾಡ್ತಾರೆ, ಕೆಲವೊಬ್ಬರು ಫ್ರೀಯಾಗಿ ಹೇಳ್ಕೊಡ್ತಾರೆ. ಫ್ರೀ ಇರಲಿ, ಫೀಸ್ ಇರಲಿ, ಕಲೀರಿ. Because ಅದರ ಲಾಭಗಳು ಅಗಣಿತ. ಅಗಣಿತ ಮೀನ್ಸ್ ಲೆಕ್ಕಕ್ಕೆ ಸಿಗದಷ್ಟು ಲಾಭಗಳು ಸುಪ್ತ ಮನಸ್ಸಿಂದ ಒಬ್ಬ ಮನುಷ್ಯನಿಗೆ ಆಗುತ್ತೆ. ವಿದ್ಯಾರ್ಥಿಗಳಿಗಂತೂ ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ, ಯಾಕಂದರೆ ಮಾರ್ಕ್ಸ್ಗಳು ಅವರಿಗೆ ಕಾಂಪಿಟೇಷನ್ ಮಾಡಬೇಕು ಅಂತೇಳಿದ್ರೆ ಅವ್ರ ಹತ್ರ ಇರುವಂಥದ್ದೇ ಮಾರ್ಕ್ಸ್ಗಳು. ಯಾರಲ್ಲಿ ಹೆಚ್ಚೆಚ್ಚು ಮಾರ್ಕ್ಸ್ಗಳು ಇರ್ತಾವೋ ಅವ್ರು ಹೆಚ್ಚೆಚ್ಚು ಗೆಲ್ತಾ ಹೋಗ್ತಾರೆ. ಹಾಗಾಗಿ ಸಬ್ಕಾನ್ಷಿಯಸ್ ಮೈಂಡನ್ನು ಬಳಸ್ಕೊಳ್ಳೋ ಅಂಥ ಒಂದು ಕ್ರಿಯೆಗಳನ್ನು ಕಲೀರಿ. ಯಾಕಂದರೆ ಅದರಲ್ಲಿ ಅನೇಕ ಲಾಭಗಳುಂಟು, ಅನೇಕ ಶಕ್ತಿಗಳುಂಟು. ಅದು ಆ ವ್ಯಕ್ತಿಯ ಒಳಗಡೆನೇ ಇರುತ್ತೆ. ಅವುಗಳನ್ನು ಹೊರ ತೆಗೆಯುವಂಥ ಕ್ರಿಯೆ ಈ ಟೆಕ್ನಿಕ್ಸ್ಗಳಿವು. ಪೋಷಕರು ಕಲ್ತ್ಕೊಂಡು ಮಕ್ಕಳಿಗೆ ಹೇಳ್ಕೊಡ್ಬೋದು, ಅಥವಾ ಟೀಚರ್ಸ್ ಕಲ್ತ್ಕೊಂಡು ಸ್ಟೂಡೆಂಟ್ಸ್ಗಳಿಗೆ ಹೇಳ್ಕೊಡ್ಬೋದು, ಅಥವಾ ಸ್ಟೂಡೆಂಟ್ಸ್ಗಳೇ ನೇರವಾಗಿ ಯಾರು ಕಲಿಸ್ತಾರೋ ಅವ್ರ ಹತ್ರ ಹೋಗಿ ಕಲಿಬೋದು. ಇಷ್ಟೆಲ್ಲ ಅವಕಾಶಗಳಿದ್ದಾವೆ. ಇದು ಇವತ್ತಿನ ಜನಗಳಿಗೆ ಅದು ಸಾಮಾನ್ಯರಿಗೆ ಅದು ಗೊತ್ತಿಲ್ಲದೆ ಇರೋದ್ರಿಂದ, ಹಳ್ಳಿಯಲ್ಲಾಗಿರಲಿ, ಸಣ್ಣ ಸಣ್ಣ ನಗರಗಳಲ್ಲಾಗಿರಲಿ, ಈ ಒಂದು ವ್ಯವಸ್ಥೆ ಗೊತ್ತಿಲ್ಲದೆ ಇರೋದ್ರಿಂದ ಅವರು ಎಜುಕೇಷನಲ್ಲಿ ಹಿಂದುಳಿದಿರ್ತಾರೆ. ಅದೇ ನೀವು ಸಿಟಿಗಳು, ದೊಡ್ಡ ದೊಡ್ಡ ಟೌನ್ಗಳಿಗೆ ಹೋಯಿತು ಅಂತೇಳಿದ್ರೆ ಅಲ್ಲಿ ಈ ಎಲ್ಲ ವ್ಯವಸ್ಥೆಗಳು ಅವರಿಗೆ ಸುಲಭವಾಗಿ ಸಿಗೋದ್ರಿಂದ ಅವರು ಟ್ಯಾಲೆಂಟೆಡ್ ಇರ್ತಾರೆ, ಹೈಯೆಸ್ಟ್ ಮಾರ್ಕ್ಸ್ ತೆಗಿತಿರ್ತಾರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ. That's the difference. ವಿಲೇಜ್ಗಳಲ್ಲೂ ಮತ್ತು ಸಣ್ಣ ಸಣ್ಣ ಹಳ್ಳಿಯಲ್ಲೂ, ಸಣ್ಣ ಸಣ್ಣ ನಗರದಲ್ಲಿ ಎಜುಕೇಷನಲ್ಲಿ ಸ್ವಲ್ಪ ಹಿಂದಿರ್ತಾರೆ. ಬಟ್ ಸಿಟಿಯಲ್ಲಾಗಿರಲಿ, ಟೌನಲ್ಲಾಗಿರಲಿ ಅವರು ಎಜುಕೇಷನ್ ತುಂಬ ಮುಂದುವರೆದಿರ್ತಾರೆ. ಕಾರಣ ಈ ಸಬ್ಕಾನ್ಷಿಯಸ್ ಪವರ್ಗಳನ್ನು ಅವರು ಹೆಚ್ಚೆಚ್ಚಾಗಿ ಬಳಸ್ತಾ ಇರ್ತಾರೆ. ಅದು ಎಜುಕೇಷನ್ ಆಗಿರಲಿ, ಟ್ರೈನಿಂಗ್ಗಳಲ್ಲಾಗಿರಲಿ, ಎಲ್ಲದರಲ್ಲಾಗಿರಲಿ. That's the major difference. So ವಿದ್ಯಾರ್ಥಿಗಳು ದಯವಿಟ್ಟು ಆದಷ್ಟು ಸುಪ್ತ ಮನಸ್ಸನ್ನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತಮ್ಮ ಶಕ್ತಿಗಳನ್ನು ಹೆಚ್ಚು ಮಾಡ್ತಾ ಹೆಚ್ಚು ಮಾಡ್ತಾ ಹೋಗಿ. ಯಾಕಂದರೆ ಎಷ್ಟೆಷ್ಟು ನಿಮ್ಮಲ್ಲಿ ನಿಜವಾದ ಶಕ್ತಿ ಇದೆಯೋ ಅದನ್ನು ಬಳಸ್ತಾ ಬಳಸ್ತಾ ಹೋಗೋದ್ರಿಂದ ಅದು ಮತ್ತಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡೋದಕ್ಕಾಗತ್ತೆ. ಜೀವನದಲ್ಲಿ ಪ್ರಗತಿ ಆಗುತ್ತೆ. ಜೀವನದಲ್ಲಿ ಏನೆಲ್ಲ ಸಾಧಿಸಬೇಕು ಅಂತಿರ್ತೀರಿ, ಏನೆಲ್ಲ ಗಳಿಸ್ಬೇಕು ಅಂತಿರ್ತೀರಿ, ಅದೆಲ್ಲದೂ ಸಿಗುತ್ತೆ, ಅದೆಲ್ಲದೂ ಆಗುತ್ತೆ ಸಬ್ಕಾನ್ಷಿಯಸ್ ಮೈಂಡನ್ನು ನೀವು ಸಂಪರ್ಕ ಮಾಡೋದ್ರಿಂದ.